ಡೆಂಟಲ್ ಕ್ಲಿನಿಕ್ ಅಂತ ಇಲ್ಲಿ ಬರ್ಕೊಂಡು ಮಾಡಿದ್ರೆ ಮಕ್ಕಳ ಸಂಘದ ಬೇಕಲ್ಲಿ mobile medical medical mobile clinic ಅಂತ ಹೇಳಿ ಎಲೆಕ್ಟ್ರಿಕ್ ವಾಹನಗಳು ಈಗ ಏನ್ ಬರ್ತಾ ಇದ್ದಾವೆ ಬಸ್ಗಳು, ಒಂದೊಂದು ತಾಲೂಕಿಗೆ ಒಂದೊಂದು ಈ ರೀತಿಯ ಬಸ್ಗಳಲ್ಲೇ ಒಂದು ಎಕ್ಸ್ರೇ ಪ್ಲಾಂಟ್ ಇರ್ಬೋದು, ನಮ್ಮ ರಕ್ತ ಪರೀಕ್ಷೆ ಮಾಡ್ತಕ್ಕಂಥ ಒಂದು ತಪಾಸಣೆ ಮಾಡ್ತಕ್ಕಂಥದ್ದು ಯೂನಿಟ್ ಅದೇ ಬಸ್ನೊಳಗೇನೆ, ಮತ್ತೆ ಡೆಂಟಲ್ನ ಪರೀಕ್ಷೆ ಮಾಡ್ತಕ್ಕಂಥದ್ದು, ಕಣ್ಣು ಪರೀಕ್ಷೆ ಮಾಡ್ತಕ್ಕಂಥ ಸೆಟಪ್ ಮಾಡಿ ಕೇಂದ್ರ ಸರ್ಕಾರದ ಒಂದು ಸಹಭಾಗಿತ್ವದಲ್ಲೇ ಒಬ್ಬರು ಡಾಕ್ಟ್ರು ನರ್ಸನ್ನು ದಿನಕ್ಕೆ ಇಪ್ಪತ್ತು ಗಂಟೆನೂ ಕೆಲಸ ಮಾಡ್ತಕ್ಕಂಥದ್ದಕ್ಕೆ ಬಸ್ನಲ್ಲಿ ಒಂದೊಂದು ತಾಲೂಕಿಗೆ ಒಂದೊಂದು ಬಸ್ಸನ್ನ ಕೊಡ್ತಕ್ಕಂಥದ್ದಕ್ಕೆ ಒಂದು ಮೊನ್ನೆ ಚರ್ಚೆ ಮಾಡಿದ್ದೇನೆ ಮೂರು ದಿವಸದಿಂದ. ಬಹುಶಃ ಇನ್ನೊಂದು ತಿಂಗಳಲ್ಲಿ ಮಂಡ್ಯ ಜಿಲ್ಲೆನಲ್ಲಿ ಪ್ರಥಮವಾಗಿ ಎಂಟು ವಿಧಾನಸಭಾ ಕ್ಷೇತ್ರಕ್ಕೆ ಒಂದೊಂದು ಬಸ್ಗಳ ಮುಖಾಂತರ ನೀವ್ಯಾರೂ ಬೇರೆ ನಗರ ಪ್ರದೇಶದ ಆಸ್ಪತ್ರೆಗೆ ಹೋಗಬೇಕಾಗಿಲ್ಲ. ನಿಮಗೆ ನಿಮ್ಮ ಪ್ರತಿ ಊರಿಗೆ ಈ ಬಸ್ಗಳು ಬೆಳಗ್ಗೆಯಿಂದ ರಾತ್ರಿವರೆಗೆ ದಿವಸಕ್ಕೆ ಎರಡೋ ಮೂರೋ ಊರುಗಳಿಗೆ ಪ್ರೋಗ್ರಾಮ್ ಹಾಕುತ್ತಾರೆ. ವರ್ಷದಲ್ಲಿ ಕನಿಷ್ಠ ಇನ್ನೂರ ಎಪ್ಪತ್ತು ದಿನ ನಿಮ್ಮ ತಾಲೂಕಿನ ಹಳ್ಳಿ ಮೇಲೆ ಇರ್ತವೆ ಈ ಬಸ್ಗಳು. ಈ ಆಸ್ಪತ್ರೆಗೆ ನೀವು ಹೋಗದೆ ಇರತಕ್ಕಂಥದಕ್ಕೆ ತಪಾಸಣೆ ಮಾಡಿ ಯಾರನ್ನಾದ್ರೂ ಹುಡುಕಿ ಈಗ ಶುಗರ್ ಮಾತ್ರೆನೋ ಬಿ ಪಿ ಮಾತ್ರೆನೋ ತಗೊಳ್ಳೋದಕ್ಕೆ ಹಲವಾರು ಹಳ್ಳಿಯಲ್ಲಿ ಇರ್ತಕ್ಕಂಥ ಬಡವರಿಗೆ ಕಷ್ಟ ಇದೆ. ನಿಮಗೆ ಶುಗರ್ ಇರ್ತಕ್ಕಂಥ ಪರೀಕ್ಷೆ ಮಾಡ್ತೀವಿ, ಶುಗರ್ ಟ್ಯಾಬ್ಲೆಟ್ಸ್ ತಗೋಬೇಕು ಅಂದ್ರೆ ಎಲ್ಲಿಂದ ತರ್ತೀರಿ ನೀವು? ಇದೆಲ್ಲವನ್ನ ಸ್ವಲ್ಪ ಯೋಚನೆ ಮಾಡಿದ್ದೇನೆ. ಅಟ್ಲೀಸ್ಟ್ ಇದನ್ನ ಪ್ರತಿ ಊರುಗಳಲ್ಲಿ ಈ ತಪಾಸಣೆ ಮಾಡಿದ ನಂತರ ನಮ್ಗೇನೊಂದು ಮಾಹಿತಿ ಇರ್ತದೆ. ಪ್ರತಿ ತಿಂಗಳು ನಿಮಗೆ ಶುಗರ್ ಕಂಪ್ಲೇಂಟ್ ಇರ್ತಕ್ಕಂಥವ್ರು, ಡಯಾಬಿಟಿಸ್ ಇರ್ತಕ್ಕಂಥವ್ರು, ಬಿ